ವಂದಿಸಿ, ಅದೇ ರೀತಿ ಈಗ ಈ ಗಣಿ ಗ್ರಾಮವನ್ನು ನಾನು ವರ್ಗಗೊಂಡು ಸುಮಾರು ಒಂದು ಆರು ವರ್ಷ ಆಯಿತು. ಆಗಿರುವ ಗಣಿ ಈಗಿರುವ ಗಣಿಗೂ ಬಹಳ ವ್ಯತ್ಯಾಸ ಆಗ್ಯದ. ಭಾಳಷ್ಟು ಒಂದು ಒಳ್ಳೆಯ ವಾತಾವರಣವನ್ನು ನಿರ್ಮಾಣ ಆಗಿದ್ದು ನಾನು ಕಂಡು ಬಹಳ ಖುಷಿಪಟ್ಟಿದ್ದೆ. ನಾನು ಬಂದಿದ್ದು ಎರಡು ಸಾವಿರದ ಒಂಬತ್ತರಲ್ಲಿ. ಆವಾಗ ಅದು ಅನಿವಾರ್ಯನೂ ಇತ್ತು. ಯಾಕೆ ಸರ್ಕಾರಿ ಕೆಲಸ ಬರಲೇಬೇಕು, ಮಾಡಲೇಬೇಕು, ಊರಿಗೆ ಬಸ್ ಇಲ್ಲ, ಅದು ಇಲ್ಲ, ಇದು ಇಲ್ಲ ಅಂದ್ರೆ ನಡೆಯೋದಿಲ್ಲ. ಅನಿವಾರ್ಯವಾಗಿ ಬಂದೆವು. ಆದ್ರೆ ಇಲ್ಲಿ ಬಂದ ಮೇಲೆ ಇಲ್ಲಿ ನಾವು ಹೈಸ್ಕೂಲು ಮತ್ತು ಕಾಲೇಜು, ನಾನು ವರ್ಕ್ ಮಾಡಿದ್ದು ಕಾಲೇಜಿನಲ್ಲಿ, ಅಲ್ಲಿ ಯಾವ ಭೇದ ಭಾವವೂ ನಮ್ಮಲ್ಲಿರಲಿಲ್ಲ. ಅವ ಹೈಸ್ಕೂಲ್ ಮಾಸ್ತರ್ ಅಂತ ತಿಳ್ಕೊಂಡು ನಾವು ಕನಿಷ್ಠವಾಗಿ ಏನೂ ಕಂಡಿಲ್ಲ. ನಾನು ಕಾಲೇಜ್ ಮಾಸ್ತರ್ ಅಂತ ತಿಳ್ಕೊಂಡು ನನಗೆ ಎರಡು ಕೊಡು ಬಂದಿದ್ದಿಲ್ಲ. ಆವಾಗ ಎಷ್ಟು ಅನ್ಯೋನ್ಯವಾಗಿ ಬದುಕಿದ್ದೀವಿ ಅಂದ್ರೆ, ನಾನು ನನ್ನ ಪೀರಿಯಡ್ ಮುಗಿಯೋಣ ಮೊದಲು ಹೋಗಿ ಕುಂದ್ರದೇ ಹೈಸ್ಕೂಲ್ ಚೇಂಬರ್ದಾಗೆ, ನಾನು ಊಟ ಮಾಡೋದು ಅಲ್ಲೇ, ಅವ್ರ ಜೊತೆಲೇ ನಾನು ಕಳೆದಿದ್ದೀನಿ. ಇಷ್ಟು ಒಂದು ಅನ್ಯೋನ್ಯ ಹೈಸ್ಕೂಲು ಮತ್ತು ಕಾಲೇಜಿನಲ್ಲಿ ಇರುವಂಥದ್ದು. ಅದೇ ಸಂದರ್ಭದಲ್ಲಿ ಚಿನಗುಂಡಿಯವರು ಬಂದರು. ಚಿನಗುಂಡಿಯವರು ಈಗಾಗಲೇ ನೀವು ನೋಡಿದ್ದೀರಿ, ಅವರ ವ್ಯಕ್ತಿತ್ವ, ಅವರ ಮಾತು, ಅವರ ನಡೆ ನುಡಿ ಯಾವಾಗಲೂ ಎಲ್ಲರಿಗೂ ಸ್ಫೂರ್ತಿದಾಯಕವಾಗಿರುವಂಥದ್ದು. ಒಂದಿನಾನು ನಾನು ಅವರಲ್ಲಿ ಕೋಪನೂ ನೋಡಿಲ್ಲ, ಒಂದು ಹುಡುಗಗೆ ಬೈದಿದ್ದು ನೋಡಿಲ್ಲ, ಹೊಡೆದಿದ್ದು ನೋಡಿಲ್ಲ. ಮತ್ತು ಸದಾ ಕ್ರಿಯಾಶೀಲವಾಗಿರುವಂಥ ವ್ಯಕ್ತಿತ್ವ. ಆ ವ್ಯಕ್ತಿತ್ವ ಗುಣವೇ ಅವರನ್ನು ಇವತ್ತು ನಿಮ್ಮನ್ನು ಈ ಊರಲ್ಲಿ ಈ ರೀತಿಯ ಮೆರವಣಿಗೆಗೆ ಕಾರಣೀಭೂತ ಆಗ್ಯದ ಅಂತ ನಾನು ಭಾವಿಸಿದ್ದೀನಿ. ಯಾವ ಶಿಕ್ಷಕ ಏನು ತನ್ನನ್ನು ತಾನು ಅರ್ಥಕೊಂಡು ಏನು ಈ ಶೈಕ್ಷಣಿಕ ವಲಯದಲ್ಲಿ ಏನು ಕೆಲಸ ಮಾಡ್ತಾನ, ಖಂಡಿತವಾಗಿ ಸಮಾಜ ಅವನನ್ನು ಗುರುತಿಸ್ ಗುರುತಿಸುತ್ತದೆ. ಅಂಥ ಕೆಲಸವನ್ನು ಮಾಡಿರುವಂಥ ರವಿ ಚಿನಗುಂಡಿಯವರಿಗೆ ನಾನು ವೈಯಕ್ತಿಕವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅವರ ಬದುಕು ಇದೇ ರೀತಿಯಾಗಿ ಮುಂದೆನೂ ಇಲ್ಲಿ ಏನು ನೀವು ಸಾಧನೆ ಮಾಡಿದ್ದೀರಿ, ಅದೇ ರೀತಿಯ ಸಾಧನೆ ಆ ಮು ನೀವು ವರ್ಗಗೊಂಡು ಹೋಗಿರುವಂಥ ಪ್ರೌಢಶಾಲೆಯಲ್ಲಿ ಮಾಡಿ ಮತ್ತಿಷ್ಟು ತಮ್ಮ ಗೌರವ ಘನತೆಗಳನ್ನು ಹೆಚ್ಚಿಸಿಕೊಳ್ಳಿ ಅಂತ ಆಶಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.